ಹಗ್ಗ ಜಗ್ಗಾಟದ ನಡುವೆ ರಾಜ್ಯ ಸರ್ಕಾರ ನಿಗಮ ಮಂಡಳಿಗೆ ಸಂಬಂಧಪಟ್ಟಂತೆ ಅಧ್ಯಕ್ಷರನ್ನ ನೇಮಕ ಮಾಡಿದೆ. ಮೊದಲ ಹಂತದಲ್ಲಿ 34 ಶಾಸಕರಿಗೆ ನಿಗಮದ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ಆದ್ರೆ ಈ ನಿಗಮದ ಅಧ್ಯಕ್ಷ ಸ್ಥಾನ ಸಿಗ್ತಾ ಇದ್ದಂತೆ ಅಸಮಾಧಾನ ಕೂಡ ಭುಗಿಲೆದ್ದಿರುವಂತದ್ದು ರಾಜ್ಯ Congress ಪಾಳೆಯದಲ್ಲಿ. ಅದರಲ್ಲೂ ಕೂಡ ಖುದ್ದಾಗಿ ರಾಜೀನಾಮೆಯನ್ನ ಸಲ್ಲಿಸಲಿಕ್ಕೆ ಮುಂದಾಗಿದ್ದಾರಂತೆ Congress ನ ಶಾಸಕರು. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಈ ರೀತಿಯ ಅಸಮಾಧಾನ ಸ್ಫೋಟಗೊಂಡಿದೆ? ಸಾಕಷ್ಟು ಲಾಬಿ ನಡೀತು, ಸಾಕಷ್ಟು ಹಗ್ಗ ಜಗ್ಗಾಟ ನಡೆಯಿತು, ಲಾಬಿ ಮಾಡಿದ್ರು ಕೇಂದ್ರದ ನಾಯಕರ ಜೊತೆ. ಹೀಗಿದ್ರೂ ಕೂಡ ಯಾವ ಕಾರಣಕ್ಕಾಗಿ ಈಗ ಮತ್ತೆ ಅಸಮಾಧಾನಗೊಳ್ತಾ ಇರುವಂತದ್ದು? ಹಲವು ತಿಂಗಳ ಬಳಿಕ ನಿಗಮ ಮಂಡಳಿ ನೇಮಕಕ್ಕೆ ಅಸ್ತು ಸಿಕ್ಕಾಯ್ತು. ನಿನ್ನೆ ಪಟ್ಟಿ ಕೂಡ ರಿಲೀಸ್ ಆಗಿರುವಂತದ್ದು. 34 ಶಾಸಕರಿಗೆ ನಿಗಮದ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ಇದರ ಬೆನ್ನಲ್ಲೇ ಅಸಮಾಧಾನ ಸ್ಫೋಟಗೊಂಡಿರುವಂತದ್ದು. Congress ಪಾಳೆಯದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ? ನಿಗಮ ಮಂಡಳಿ ತಿರಸ್ಕರಿಸಿದ್ದಾರೆ ಶಾಸಕ SN Subbareddy. Bagepalli ವಿಧಾನಸಭಾ ಕ್ಷೇತ್ರದ ಶಾಸಕರು ರಾಜೀನಾಮೆಗೂ ಕೂಡ ಮುಂದಾಗಿದ್ದಾರೆ ಸುಬ್ಬಾರೆಡ್ಡಿ ಅವರ ಬೆಂಬಲಿಗರು.
ಹಲವು ತಿಂಗಳುಗಳ ಬಳಿಕ ನಿಗಮ ಮಂಡಳಿ ನೇಮಕಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂತದ್ದು. ಅಳೆದು ತೂಗಿ ಬರೋಬ್ಬರಿ 5-6 ತಿಂಗಳ ನಂತರ ನಿಗಮ ಮಂಡಳಿ ಮೊದಲ ಪಟ್ಟಿ ರಿಲೀಸ್ ಆಗಿದೆ. ಅದು ಶಾಸಕರದ್ದು ಮಾತ್ರ, ಇನ್ನು ಕಾರ್ಯಕರ್ತರದ್ದು ಪೆಂಡಿಂಗ್ ಇದೆ. ಈಗ ನಿಗಮ ಮಂಡಳಿ ತಿರಸ್ಕರಿಸಿದ ಶಾಸಕ SN Subbareddy ಅವರು, ಹಾಗಾದ್ರೆ ಏನಾಯ್ತು? ಅವ್ರಿಗೆ ಕೊಟ್ಟಂತಹ ನಿಗಮ ಮಂಡಳಿ ಇಷ್ಟ ಆಗ್ಲಿಲ್ವಾ, ಅಥವಾ ಅವ್ರು ಕೇಳಿದ್ದಂತಹ ನಿಗಮ ಮಂಡಳಿ ಅವರಿಗೆ ದೊರೆಲಿಲ್ವಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ತಮ್ಮ ನಾಯಕನಿಗೆ ಆದಂತಹ ಅನ್ಯಾಯದ ಆರೋಪದ ವಿರುದ್ಧ ರಾಜೀನಾಮೆಯ ಪರ್ವ ಭುಗಿಲೇಳ್ತಾ ಇದೆ. ಅಧ್ಯಕ್ಷರ ರಾಜೀನಾಮೆಗೆ ಸಿದ್ಧತೆ ನಡೀತಾ ಇದೆ. ತಮ್ಮ ನಾಯಕನಿಗೆ ಅನ್ಯಾಯ ಆಗೋಗ್ಬಿಟ್ಟಿದೆ, Congress ವಿರುದ್ಧವೇ ರಾಜೀನಾಮೆ ಪರ್ವ ಈಗ ಜೋರಾಗ್ತಾ ಇರುವಂತದ್ದು. ಇವತ್ತು ಕಾರ್ಯಕರ್ತರ ಸಭೆ ಕರೆದಿದ್ದಾರೆ ಮುಖಂಡರು. ಬಾಗೇಪಲ್ಲಿಯಲ್ಲಿ ಶಾಸಕರ ಕಚೇರಿಯಲ್ಲಿ ನಡೆಯಲಿರುವಂತಹ ಸಭೆ ಇದಾಗಿರುತ್ತೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಿಕ್ಕಬಳ್ಳಾಪುರದ ರಿಪೋರ್ಟರ್ ಅರುಣ್. ಎಸ್ ಅರುಣ್, ಅಳೆದು ತೂಗಿ ನಿಗಮ ಮಂಡಳಿ, ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಿಕ್ಕಬಳ್ಳಾಪುರದ ಪ್ರತಿನಿಧಿ ಅರುಣ್. ಎಸ್ ಅರುಣ್, ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, Congress ನಲ್ಲಿ ಅಳೆದು ತೂಗಿ 5-6 ತಿಂಗಳಾದ ನಂತರ ನಿಗಮ ಮಂಡಳಿಯ ಪಟ್ಟಿ ರಿಲೀಸ್ ಆಗಿದೆ. ಈಗ ನೋಡಿದ್ರೆ ರಾಜೀನಾಮೆ ಪರ್ವ ಜೋರಾಗಿದೆ. ಯಾಕೆ, ಏನಾಯ್ತು ಆಕ್ಚುಲಿ? ಸುಬ್ಬಾರೆಡ್ಡಿ ಅವರು ಯಾಕೆ ರಾಜೀನಾಮೆಯನ್ನ ನೀಡಬೇಕು ಅಂತ ಅನ್ಕೊಳ್ತಾ ಇದ್ದಾರೆ?
ಅಂದ್ರೆ ಚಂದ್ರಕಲಾ, ಏನಂತಂದ್ರೆ ಈಗ ತಾನೇ ಅಂತಂದ್ರೆ ಈಗ election ಹತ್ರ ಬರ್ತಾ, ಲೋಕಸಭಾ ಚುನಾವಣೆ ಹತ್ರ ಇರೋದ್ರಿಂದ ಸೊ ಈ ಹಿಂದೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಂದ್ರೆ ಯಥೇಚ್ಛವಾಗಿ 3 ಬಾರಿ ಸತತ 3 ಬಾರಿ ಗೆದ್ದಂತ ಸುಬ್ಬಾರೆಡ್ಡಿ ಅವರು ಸೊ ಅವ್ರಿಗೆ ಯಾವುದೇ ಸ್ಥಾನಮಾನ ಕೊಟ್ಟಿಲ್ಲ ಅಂತ ಒಂದೆಲ್ಲೋ ಕಡೆ ಒಂದು ಅವ್ರ ಸಂಸದರು ಅಂದ್ರೆ ಸಂಸದ ಸ್ಥಾನ ಕೊಡ್ಲಿಲ್ಲ, ಸರಿ ಅಂದ್ರೆ ಮಂತ್ರಿಗಿರಿ ಸ್ಥಾನ ಕೊಡ್ಲಿಲ್ಲ ಅಂತ ಅವರು ಈ ಹಿಂದೆ ಕೂಡ ಅಳಲು ತೋಡ್ಕೊಂಡಿದ್ರು. ಅದೇ ರೀತಿಯಾಗಿ ಇವಾಗ ಅವ್ರನ್ನ ಭುಗಿಲು ಹೇಳ್ತಾರೆ, ಲೋಕಸಭಾ ಚುನಾವಣೆ ಬರೋದ್ರಿಂದ ಹತ್ರ ಇರೋದ್ರಿಂದ ಎಲ್ಲೋ ಒಂದ್ ರೀತಿಯಾಗಿ ಭುಗಿಲು ಹೇಳ್ತಾರೆ ಅಂತ ಚಾಪೆ ಮುಚ್ಚುವಂತ ಕೆಲಸ Congress ಪಕ್ಷ ಅಂದ್ರೆ DCM ಮತ್ತೆ ಮುಖ್ಯಮಂತ್ರಿಗಳು ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ರು. ಅದೇ ರೀತಿಯಾಗಿ ಇವಾಗ ಏನು ಅವರಿಗೆ ಬೀಜ ನಿಗಮ ಮಂಡಳಿ ಸ್ಥಾನ ಕೊಟ್ಟಿರುವಂತದ್ದು ಕೂಡ ಅವರಿಗೆ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಅವರಿಗೆ ನಮಗೆ ಈ ಸ್ಥಾನಮಾನ ಬಂದಿಲ್ಲ, ಬೇಕಾಗಿಲ್ಲ, ಈ ಸಣ್ಣ ಪುಟ್ಟ ವಿಚಾರ ನನಗೆ ಸಣ್ಣ ಪುಟ್ಟ ಬೀಜ ನಿಗಮ ಮಂಡಳಿ ನನಗೆ ಅವಶ್ಯಕತೆ ಇಲ್ಲ, ಸೊ ಅದೇ ರೀತಿಯಾಗಿ ನನಗೆ ಕೊಟ್ರೆ ಮಂತ್ರಿಗಿರಿ ಸ್ಥಾನ ಕೊಡ್ಲಿ, ಇಲ್ಲಾಂದ್ರೆ ನನಗೆ ಬೇಡ ಬೇಡ ಅನ್ನೊಂದು ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಅದೇ ರೀತಿಯಾಗಿ ಅವರ ಅಭಿಮಾನಿಗಳು ಕೂಡ, ನೂರಾರು ಅಭಿಮಾನಿಗಳು ಕೂಡ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಾರೆ, ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ನನಗೆ ಈ ಸ್ಥಾನಗಳು ನಮಗೆ 3 ಬಾರಿ ಸತತವಾಗಿ ಸುಬ್ಬಾರೆಡ್ಡಿ ಅವರ ಕ್ಷೇತ್ರದಲ್ಲಿ ಚೆನ್ನಾಗಿ ಕೆಲಸ ಮಾಡ್ಕೊಂಡಿದ್ದು, ಒಂದು ಒಳ್ಳೆ ಬೆಂಬಲವನ್ನು ಬೆಳೆಸ್ಕೊಂಡಿದ್ದು, ಅದೇ ರೀತಿಯಾಗಿ ಒಂದು ಒಳ್ಳೆ ಅಭಿಮಾನಿಗಳನ್ನು ಕೂಡ ಬೆಳೆಸ್ಕೊಂಡಿದ್ದಾರೆ. ಅವರು ಲೋಕಸಭಾ ಚುನಾವಣೆಯಲ್ಲಿ ಕೂಡ ಕೆಲಸ ಕಾರ್ಯನಿರತವಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾಕೆ ಸ್ಥಾನಮಾನ ಮಂತ್ರಿಗಿರಿ ಪಟ್ಟ ಅಂತ ಕೊಡುವಂತ ಕೆಲಸ ಮಾಡ್ತಾ ಇಲ್ಲ? ಸೊ ಕೊಡುವ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ DCM ಮತ್ತೆ ಸಿದ್ದರಾಮಯ್ಯ ಅವರು ಮತ್ತೆ ಶಿವಕುಮಾರ್, DK Shivakumar ಅವರು ಎಲ್ಲೋ ನಿರ್ಲಕ್ಷ್ಯ ವಹಿಸ್ತಾ ಇದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಅಂದ್ರೆ ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಸತತ 3 ಬಾರಿ ಗೆದ್ದಿರುವಂತ ಸುಬ್ಬಾರೆಡ್ಡಿ ಅವರಿಗೆ ಸೊ ಯಾಕೆ ಮಂತ್ರಿಗಿರಿ ಪಟ್ಟ ಕೊಡಬಾರ್ದು ಅನ್ನೋ ಪ್ರಶ್ನೆಗಳು ಕೂಡ ಬರ್ತಿದೆ. ಅದೇ ರೀತಿಯಾಗಿ ಇವತ್ತು ಬಾಗೇಪಲ್ಲಿ ಕ್ಷೇತ್ರದಲ್ಲೂ ಕೂಡ ಅವರ ಬೆಂಬಲಿಗರು ಸಭೆ ಕರೆದಿದ್ದಾರೆ. ಸಭೆಯಲ್ಲೂ ಕೂಡ ಈಗಾಗಲೇ ಅಂದ್ರೆ ಸದಸ್ಯ Congress ಪಕ್ಷದಿಂದ ಗೆದ್ದಂತ ನಗರದಲ್ಲಾಗಿರ್ಬೋದು, ಪಟ್ಟಣ ಪಂಚಾಯತಿಗಳಲ್ಲಾಗಿರ್ಬೋದು, ಸದಸ್ಯರುಗಳೆಲ್ಲ ರಾಜೀನಾಮೆ ಕೊಡಲು ಮುಂದಾಗಿದ್ದಾರೆ. ಅಂದ್ರೆ Congress ನಿಂದ ಹೊರ ಬರುವಂತ ಯೋಚನೆಗಳು ಕೂಡ ಮುಂದಾಗಿದ್ದಾರೆ. ಅಂದ್ರೆ ಎಲ್ಲೋ ಒಂದು ರೀತಿಯಾಗಿ ಅವ್ರಿಗೆ ನಮ್ಮ ಸುಬ್ಬಾರೆಡ್ಡಿ ಅವರಿಗೆ ಸ್ಥಾನಮಾನ ಮಂತ್ರಿಗಿರಿ ಪಟ್ಟ ಕೊಡ್ಲಿಲ್ಲ ಅಂತಂದ್ರೆ ಅಂದ್ರೆ ಸತತವಾಗಿ ಅಂದ್ರೆ ರಾಜಕೀಯವಾಗಿ ನಿವೃತ್ತಿ ಅಂದ್ರೆ Congress ತೊರೆದು ಮತ್ತೆ ಬೇರೆ ಪಕ್ಷಗಳ ಕಡೆ ಮುಖ ಮಾಡುವಂತ ಮುಖ ಯೋಚನೆ ಮಾಡ್ತಾ ಇದ್ದಾರೆ. ಅದು ಕೂಡ ಇವತ್ತು ಸುಬ್ಬಾರೆಡ್ಡಿ ನೇತೃತ್ವದಲ್ಲಿ ಬಾಗೇಪಲ್ಲಿಯಲ್ಲಿ ಒಂದು ಸಮುದಾಯ ಭವನದಲ್ಲಿ ಸಭೆ ಕರೆದು ಕೂಲಂಕುಷವಾಗಿ ಯೋಚನೆ ಅಂದ್ರೆ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಏನು ಕ್ರಮ ತಗೋಬೇಕು, ನಮ್ಮ ಮುಂದಿನ ನಡೆ ಏನಾಗಿರ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಅಂದ್ರೆ ಅವರು ಆ ಪತ್ರಿಕಾಗೋಷ್ಠಿ ಮಾಡಿ ನಂತರ ಅವರು ಕೊನೆಯ ಅಭಿಪ್ರಾಯ ಏನಂತ ತಿಳಿಬೇಕಾಗಿದೆ ಚಂದ್ರಕಲಾ.
ಎಸ್, ಧನ್ಯವಾದಗಳು ಅರುಣ್ ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.